ಹಾಯ್ ಎಲ್ರಿಗೂ ನಮಸ್ಕಾರ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದಾರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ. ಸಂಚಿಕೆ ಶುರುವಿನಲ್ಲಿ jeeva ದೊಡ್ಡಣ್ಣ ಕಾಲಿಗೆ ಬೀಳ್ತಾನೆ. ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ ಸರ್, ನಾನು rachanaನ ಮದುವೆ ಆಗ್ತೀನಿ ಅಂತ ಕೇಳ್ಕೊತಾನೆ. ಅದಕ್ಕೆ ದೊಡ್ಡಣ್ಣ ಕೇಳ್ತಾನೆ, ಏನು ಹೇಳ್ದಿ, ಇನ್ನೊಂದು ಸಲ ಹೇಳು ಅಂತ ಕೇಳ್ತಾರೆ. ಆವಾಗ ಇಲ್ಲ ಸರ್, ನಾನು rachanaನ ಮದುವೆ ಆಗ್ತೀನಿ ಅಂತ ಹೇಳ್ತಾನೆ.
ಎದ್ದೊಳು ಮೇಲೆ ಅಂತ ಎಬ್ಬಿಸ್ತಾರೆ. ಆವಾಗ ಎದ್ದೇಳ್ತಾನೆ. ಅಲ್ಲ ಕಣೋ, ನನ್ನ ಮಕ್ಳಿಗೆ ಮದುವೆಯಾಗಿ ಮೊಮ್ಮಕ್ಕಳಿದ್ದಾರೆ ಅಂತ ಹೇಳ್ತಾನೆ. ಅದಕ್ಕೆ jeeva ಶಾಕಾಗಿ, ಅಲ್ಲ ಸರ್, ಆವಾಗಲೇ ನೀವು ಹೇಳಿದ್ರಿ ಮಗ ಮದುವೆ ಅಂತ ಎಲ್ಲ ಅಂದ್ರಿ ಅಂತ ಹೇಳ್ತಾನೆ. ಇಲ್ಲ ಕಣೋ, ಅದು next scene dialogue script ready ಮಾಡ್ಕೊತಾ ಇದ್ದೆ, ಅದಕ್ಕೆ ನಿನಗೆ ಹೇಳಿದೆ, ಅದನ್ನೇ ನಿನ್ನ ಮೇಲೆ ಪ್ರಯೋಗ ಮಾಡಿದೆ ಅಷ್ಟೇ ಅಂತ ದೊಡ್ಡಣ್ಣ ಹೇಳ್ತಾರೆ. ಅದಕ್ಕೆ jeeva ಶಾಕಾಗಿ ನೋಡ್ತಾನೆ. ಈ ಕೋಳಿನ ಮೊಟ್ಟೆ ಹೊಡೆದ್ರೆ ಹೆಂಗೆ ಮರಿ ಆಚೆಗೆ ಬರುತ್ತೋ ಹಂಗೆ ನಿಮ್ಮಂಥವ್ರಿಗೆ ಒಂದು ಐದಾರು ಸಲ ಚುಚ್ಚಿದ್ರೇ ನಿಮ್ಮ ಮನಸ್ಸಿನ ಮಾತು ಹೊರಗಡೆ ಬರೋದು ಅಂತ ಜೀವನ್ಗೆ ಹೇಳ್ತಾನೆ. ಅವಾಗ ಹೇಳ್ತಾನೆ jeeva, ನೋಡು ಈಗ ಹೋಗಿ ನಿನ್ನ ಮನಸ್ಸಲ್ಲಿರೋದು ಏನೈತೋ rachanaಗೆಲ್ಲ ಹೇಳು, ಮನಸ್ಸಲ್ಲಿರೋ ಭಾವನೆಗಳನ್ನು ಹೇಳು, ನೀನು ಹಳೆ ಭಾವನೆಗಳನ್ನೆಲ್ಲ ಮುಚ್ಚಾಕೊಂಬಿಟ್ಟಿದ್ದೀಯ, ಹಂಗಾಗಿ ನಿನ್ನ ಮನಸ್ಸಿನ ಮಾತು ಹೇಳೋಕ್ಕಾಗ್ತಾಯಿಲ್ಲ ನಿನಗೆ. ನನ್ನ ಮಗನೇ ಇವಾಗ ಹೇಳ್ತಾ ಇದ್ದೀನಿ, ಹೋಗು ಫಸ್ಟು ನಿನ್ನ ಭಾವನೆಗಳೆಲ್ಲ ಹಂಚ್ಕೊ ಅಂತ ಜೀವನ್ಗೆ ಹೇಳಿ ಕಳಿಸ್ತಾನೆ ದೊಡ್ಡಣ್ಣ. ಸರಿ ಆಯಿತು ಅಂತಂದು ಅವನು ಹೊರಡ್ತಾನೆ. ಅದೇ ಟೈಮ್ಗೆ rachana ತಾನು ಒದ್ದೆಯಾಗಿರೋ ತಲೆನ ಒರೆಸ್ತಾ ಇರ್ತಾಳೆ ಮಗಳಿಗೆ. ಆವಾಗ ಯೋಚನೆ ಮಾಡ್ತಿರ್ತಾಳೆ, ಕೊರಳಲ್ಲಿರೋ ತಾಳಿ ಮಿಸ್ ಆಗಿರೋದ್ರ ಬಗ್ಗೆ ಯೋಚನೆ ಮಾಡ್ತಿರ್ತಾಳೆ. ಅದಕ್ಕೆ ಕೃಷ್ಣ ಕೇಳ್ತಾಳೆ, ಯಾಕಮ್ಮ ನಾನು ನೀರಲ್ಲಿ ಬಿದ್ದಿರೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇದೀಯಾ ಅಂತ ಕೇಳ್ತಾಳೆ. ಇಲ್ಲ, ಸುಮ್ಮನೆ ಇರ್ತಾಳೆ ಅವಳು, ಏನು ಹೇಳೋದಿಲ್ಲ. ಅವಾಗಂತಾಳೆ, ನನ್ನ ಮನಸ್ಸು ಯಾಕೋ ತುಂಬ ಭಾರವಾಗಿದೆ, ಯಾಕೋ ಏನೋ ಗೊತ್ತೇ ಆಗ್ತಾಯಿಲ್ಲ ಅಂತ ಹೇಳ್ತಾಳೆ. ಅದಕ್ಕೆ ಕೃಷ್ಣ ಹೇಳ್ತಾಳೆ, ಅಮ್ಮ ನೀ ಬೇಜಾರು ಮಾಡ್ಕೋಬೇಡಮ್ಮ, ಇನ್ನೊಂದು ಸಲ ಹಾಗೆಲ್ಲ ಮಾಡಲ್ಲ ಅಂತ ಅವಳು ಅಂತಾಳೆ. ಅದಕ್ಕೆ ಅಮ್ಮ ನಾನು ಏನಾರ ಹೆಚ್ಚು ಕಡಿಮೆ ಆಗಿದ್ದರೆ ಏನು ಮಾಡ್ತಿದ್ದೆಮ್ಮ ಅಂತಂದ್ರೆ, ಹಾಗೆಲ್ಲ ಮಾತಾಡಬಾರ್ದಮ್ಮ, ವಯಸ್ಸಿಗೆ ಮೀರಿದ ಮಾತು ನೀನು ಮಾತಾಡೋಕೆ ಹೋಗಬೇಡ ಅಂತ ಹೇಳ್ತಾಳೆ ಅವಳನ್ನ ಅಪ್ಕೊ.
ಹಾಗೆ ಬಾಲ ದೊಡ್ಡಣ್ಣನ ಹತ್ರಕ್ಕೆ ಬರ್ತಾನೆ. ಒಳ್ಳೆ ಕೆಲಸ ಮಾಡಿರಿ ಸರ್, ನಾವಿಬ್ಬರು ಅವ್ರ ಪ್ರೀತಿನ ಹೊರಗೆ ತರೋಣಂತ ನಾವು ಎಷ್ಟೋ ಸಲ ಪ್ರಯತ್ನ ಪಟ್ವಿ, ನಾನು ಕೃಷ್ಣ, ಅದನ್ನು ನೀವು ಸರಾಗವಾಗಿ ಸರಳ ಮಾಡಿಬಿಟ್ರಿ, thank you sir. ಈಗೇನೋ ಅಲ್ಲಿಂದ ಸರಿ ಹೋತು ಸರ್, ಆದರೆ rachana ಅವ್ರ ಮದುವೆಗೆ ಒಪ್ತಾಳೋ ಇಲ್ಲೋ ಗೊತ್ತಿಲ್ಲ. ಒಂದು ಸಲ ಕೇಳಿದಾಗೆ ನಾನು ಕೃಷ್ಣಗೆ ತಾಯಿ ಆಗಿರ್ತೀನೋ ಹೊರ್ತು ನಾನು ಮದುವೆ ಆಗಲ್ಲ ಅಂತ ಹೇಳಿದ್ಲು ಅಂತಂದು, ಅಯ್ಯೋ ಒಂದು ಸಿಕ್ಕು ಬಿಡಿಸಿದ್ರೆ ಇನ್ನೊಂದು ಸಿಕ್ಕು ಆಯ್ತೇನಪ್ಪ ಅಂತ ಹೇಳ್ತಾರೆ. ಅದೇ ಟೈಮಲ್ಲಿ ಮನೆಯಲ್ಲಿ ಆರತಿ ನಿಧಿನ ಕೂಡ ಹಾಕಿರ್ತಾರಲ್ಲ, ಆವಾಗ ಜೋರಾಗಿ ಬಾಗಿಲು ಬಡಿತಿರ್ತಾರೆ, ಯಾರಾದರೂ ಡೋರ್ ಓಪನ್ ಮಾಡಿ, ಯಾರಾದರೂ ಡೋರ್ ಓಪನ್ ಮಾಡಿ ಅಂತ. ಅದೇ ಟೈಮಿಗೆ ಅವರ ಭಾವ ಬರ್ತಾನೆ. ಆವಾಗ ಬಾಗಿಲು ತೆಗಿತಾನೆ, ಆರತಿ ನಿಧಿ ಅಂತ ಅಂದ್ಬಿಟ್ಟು. ಅವಾಗ ತೆಗ್ದಾಗ ಬಂದ ತಕ್ಷಣ ಫೋನ್ ಇಲ್ಲ ಅಂತ ಫೋನ್ ತೆಗೆದ್ಬಿಟ್ಟು ಫೋನ್ ಮಾಡ್ತಾರೆ. ಇಬ್ಬರದು ಜೀವನದ ರಚನಂದು ಫೋನ್ not reachable ಅಂತ ಬರುತ್ತೆ. ಅವಾಗ ಹೇಳ್ತಾರೆ, ಭಾವ ಏನಾಗ್ಬಿಡುತ್ತೋ ಏನೋ ಅಂತ ಭಯ ಆಗೈತೆ, ಅಕ್ಕ ನೋಡಿದರೆ ರಚನನ್ನ ಇಲ್ಲಿ ಮನೆಗೆ ಕರ್ಕೊಂಬರ್ತೀನಿ ಅಂತ ಹೋಗಿದ್ದಾರೆ ಅಂತ ಹೇಳಿದಾಗ ಅವ್ರು ಹೇಳ್ತಾರೆ, ಇಲ್ಲ jeeva ಕಾವಲವಾಗಿರುವಾಗ ರಚನಾಗೆ ಏನೂ ಆಗಲ್ಲ, ನೀವೇನು ಟೆನ್ಷನ್ ಮಾಡ್ಕೋಬೇಡಿ, ಅವ್ರು ಇದ್ದಾರೆ ಅಂತ ಹೇಳಿದಾಗ ಸರಿ ನಾನು ಗಾಬರಿ ತಡೆಯೋಕ್ಕಾಗ್ತಿಲ್ಲ, ನಾನು ದೇವ್ರಿಗೆ ಪೂಜೆ ಮಾಡ್ತೀನಿ ಅಂತ ಹೇಳಿ ಅವಳು ಹೊರಟೋಗ್ತಾಳೆ. ಆರತಿ ಅದೇ ಟೈಮಲ್ಲಿ ದೊಡ್ಡಣ್ಣ ರಚನನ್ನ ಮೀಟ್ ಮಾಡ್ತಾನೆ ಮಾತಾಡೋ ಸಲುವಾಗಿ. ಅವಾಗ ಹೇಳ್ತಾನೆ, ಏನಮ್ಮ ನೀನೇನೋ ತಾಯಿಯಾಗಿದ್ದೀಯಾ, ಮಗುಗೆ ಸರಿ ಇಲ್ಲ ಅನ್ನಲ್ಲ, ಆದರೆ ನಾನು ನಿನಗೆ ಒಂದು ಮಾತು ಹೇಳ್ತಾಯಿದ್ದೀನಿ. ಜಿ ಈಗ ಮಗಳು ಮದುವೆಯಾಗಿ ಹೋಗ್ಬಿಡ್ತಾಳೆ ಕೃಷ್ಣ, ಆಮೇಲೆ ಅವಳೇನೋ ಹೋಗ್ಬಿಡ್ತಾಳೆ, ಆಮೇಲೆ ನೀನು jeeva ಒಂಟಿ ಆಗ್ತೀರ, jeeva jeeva ಪಾಡಿಗೆ ನೀನು ನಿನ್ನ ಪಾಡಿಗೆ ಇದ್ಬಿಡ್ತೀರ. ಹಂಗಾರೆ ನೀನು ನಿನಗೆ ಆಸರ, ಆಮೇಲೆ ಜೀವಗೆ ಆಸರ ಬೇಡವಾ? ಗಂಡ ಹೆಂಡ್ತಿಗೆ ಆಸರ, ಹೆಂಡ್ತಿ ಗಂಡ ಆಸರ ಅನ್ನಂಗೆ ಪ್ರಪಂಚನೇ ಪ್ರಕೃತಿನೇ ಸೃಷ್ಟಿಯಾಗಿರ್ಬೇಕಾರೆ ನೀವು ಯಾಕಮ್ಮ ಈ ಥರ ಇರಬೇಕು? ಹೇಳು ಜೀವನಿಗೆ ಮನಸ್ಸಿನ ಮಾತು ಹೇಳು, ಮನಸ್ಸಿನ ಮಾತು ಹೇಳ್ಕೊಂಡು ನಮ್ಮನೆ ಅನ್ನೋದ್ಕಿಂತ ನಂದು ಅನ್ನೋ ಥರ ಮಾಡ್ಕೊ ಅಂತ ದೊಡ್ಡಣ್ಣ ಅವಳಿಗೆ ಬುದ್ಧಿ ಮಾತು ಹೇಳ್ತಾರೆ. ಅದಕ್ಕೆ ಅವಳು ಮಾಧುರಿಗಾಗಿರೋ ಅನ್ಯಾಯ ನೆನೆಸ್ಕೊಂಡು ಮನಸ್ಸಲ್ಲಿ ಅದನ್ನು ಅದುಮಿಟ್ಕೊಂಡು ಹೇಳ್ತಾಳೆ, ನಾನು ಒಂದು ವಿಷಯ ಹೇಳೋದೈತಿ ಜೀವನಿಗೆ, ಅದಾಗಿ ಹೇಳ್ತೀನಿ, ಹೇಳಿದ ಮೇಲೆ ಒಪ್ಕೊಂಡ್ರೆ ಸರಿ, ಆಮೇಲೆ ನಾನು ನೀವು ಹೇಗೆ ಹೇಳ್ತೀರ ಹಾಗೆ ಕೇಳ್ತೀನಿ ಅಪ್ಪಾಜಿ ಅಂತ ಹೇಳ್ತಾರೆ. ಹೌದಾ, ಒಪ್ಕೊಂಬಿಟ್ಟೆ, ವಾವ್ ಅಂತಂದು ಖುಷಿ ಪಡ್ತಾರೆ. ಅದಕ್ಕೆ ನೋಡು ನಾನು ಹೀಗೆ ಹೇಳ್ತಾಯಿದ್ದೀನಿ, ಹೋಗು ಹೇಳು, ಎಲ್ಲ ಏನೈತೋ ನಿನ್ನ ಮನಸ್ಸಲ್ಲಿರೋದೆಲ್ಲ ಹೇಳು, ಅವನ ಹತ್ರ ಪ್ರೀತಿ ಬಿಚ್ಚಿಡು ಅಂತ ಹೇಳ್ತಾರೆ. ಅದಕ್ಕೆ ಇವಳಂತಾಳೆ rachana, ಆಯಿತು ಅಪ್ಪಾಜಿ ಹಾಗೆ ಮಾಡ್ತೀನಿ, ನೀವು ಹೇಳಿದ ಥರನೇ ಮಾಡ್ತೀನಿ ಅಂತ ಹೇಳಿ ಹೊರಟೋಗ್ತಾಳೆ. ಆವಾಗ ಕೃಷ್ಣ ಬರ್ತಾಳೆ. ಇಬ್ಬರು ನೋಡಿಬಿಟ್ಟು ಕೃಷ್ಣ ಹಾಗೆ ದೊಡ್ಡಣ್ಣ ಇಬ್ಬರು ನಾವು ಮಾಡಿದ ಪ್ಲ್ಯಾನ್ ಸಕ್ಸಸ್ ಆಯಿತು ಅಂತಂದು ಖುಷಿ ಪಡ್ತಾರೆ, ಅಪ್ಕೊತಾರೆ. ಅದೇ ಟೈಮಿಗೆ ಜೀವನನ್ನು ಹುಡ್ಕೊಂಡು ಹೋಗ್ತಾಳೆ. ಅದೇ ಟೈಮಿಗೆ ಅವರು jeeva ತಂದೆ ಅವರು ಬರ್ತಾರೆ. ಅವರು ಬಂದ್ಬಿಟ್ಟು rachana ಎಲ್ಲಿಗೆ ಹೋಗ್ತಾ ಇದೀಯಮ್ಮ, ಆಯಿತಾ ಪೂಜೆ ಎಲ್ಲ ವ್ರತ ಎಲ್ಲ ಮುಗೀತಾ ಅಂತ ಕೇಳ್ತಾರೆ. ಅದಕ್ಕೆ ಹ್ಞೂ ಆಯಿತು ಅಂತ ಹೇಳ್ತಾಳೆ. ಎಲ್ಲಮ್ಮ jeeva Krishna ಅಂತ ಕೇಳ್ತಾರೆ. ಇಲ್ಲೇ ಎಲ್ಲೋ ಹೋಗಿರ್ಬೇಕು, ಹುಡುಕ್ತಾ ಇದ್ದೀನಿ ಅಂತ ಹೇಳ್ತಾಳೆ rachana. ಹೌದಾ ಸರಿ, ನೀನು ನೀನು ಹುಡುಕು, ಇತ್ಲಾಗ ನಾನು ಹುಡುಕ್ತೀನಿ, ದೊಡ್ಡ ದೇವಸ್ಥಾನ ಇದು, ನಿನಗೆ ಸಿಕ್ಕರೆ ನೀನು ಕಾಲ್ ಮಾಡು, ನನಗೆ ಸಿಕ್ಕರೆ ನಾನು ಕಾಲ್ ಮಾಡ್ತೀನಿ ಅಂತ ಹೇಳಿ ಹೊರಟೋಗ್ತಾರೆ. ಹೊರಟೋಗೋ ಟೈಮಲ್ಲಿ ಆಯಪ್ಪನಿಗೆ ಒಂದು ಫೋನ್ ಬರುತ್ತೆ. ಫೋನ್ ಬಂದಾಗ ಓ ಇವ್ರ ಕಾಟ ತಪ್ಪಲ್ಲ ಏನಿಲ್ಲ, ಏನು ಮಾಡೋದು ನನಗೀಗ ಏನಿದ್ರು ಜೀವನೇ ಬಚಾವ್ ಮಾಡಬೇಕು ಅಂಥೇಳಿ ಮನ್ಸಲ್ಲಿ ಮಾತಾಡಿಕೊಂಡು ಹೋಗ್ತಾನೆ. ಹಾಗೆ ಗೌರಿಪುರಕ್ಕೆ ವಜ್ರೇಶ್ವರಿ ಬರ್ತಾಳೆ. ಬಂದ ತಕ್ಷಣ ಮುಂದಕ್ಕೆ ಬರ್ತಾಳೆ. ಆವಾಗ ತೇಜ, ಅತ್ತಿಗೆ ನಿಮ್ಮ ಕೈಯಲ್ಲಿರೋ ಗನ್ ಕೊಡಿ, ಕಾಂಟ್ರವರ್ಸಿ ಆಗುತ್ತೆ, ಇದು ದೊಡ್ಡ ದೇವಸ್ಥಾನ ಅಂತ ಹೇಳ್ತಾಳೆ. ನಾನು ಏನಾದರೂ ಪರವಾಗಿಲ್ಲ, ನಾನು ಅವಳು ಇವತ್ತು ಏನೇ ಆದ್ರೂ ಬಿಡೋಂಗಿಲ್ಲ, ನಾನು ಕರ್ಕೊಂಡು ಹೋಗಲೇಬೇಕು ಅಂತ ಹೇಳಿ ಸಿಟ್ಟಿಗೆ ಬರ್ತಾಳೆ. ಅದೇ ಟೈಮಲ್ಲಿ ಟೈಗರ್ ಬರ್ತಾನೆ.
rachana ಇಲ್ಲೇ ಇದ್ದಾಳೆ ಸಪ್ರೇಟಾಗಿ, ಬನ್ನಿ ಹೋಗೋಣ ಅಂತ ಹೇಳ್ತಾರೆ. ಓ, ಇದೇ ಸರಿಯಾದ ಟೈಮ್, ನಡಿ ಹೋಗೋಣ. ಇತ್ತ ನೋಡಿದರೆ rachana ಯೋಚನೆ ಮಾಡ್ತಾ ಇರ್ತಾಳೆ, ಹೇಳ್ಬಿಡೋಣ ಏನೋ ನಾನು ಮಾಧುರಿಗೆ ಆಗಿರೋ ಅನ್ಯಾಯನ ಹೇಳಿದರೆ jeeva ನನ್ನ ಒಪ್ಕೊತಾನ, ಅದು ಸತ್ಯ ಗೊತ್ತಾದ ಮೇಲೆ ಕೃಷ್ಣನಿಂದ ನನ್ನ ದೂರ ಮಾಡ್ತಾನ ಅಂತ ಆಲೋಚನೆ ಮಾಡ್ತಾಳೆ. ಅಲ್ಲಿಗೆ ಅವಳೆ ಅವಳೇ ಅನ್ಕೊತಾಳೆ, ಏನೇ ಆದರೂ ಪರವಾಗಿಲ್ಲ, ಇವತ್ತು ಮನಸ್ಸಲ್ಲಿರೋ ಮಾತು ನಾನು ಹೇಳಲೇಬೇಕು, ಹೇಳಿದ ಮೇಲೆ ಮುಂದೇನಾಗುತ್ತೋ ನೋಡೋಣ, ಇವತ್ತು ಸತ್ಯ ತಿಳಿಸ್ಲೇಬೇಕು, ಅನ್ಯಾಯ ಆಗಬಾರ್ದು, ಮುಂದೆ ಮೋಸ ಆಯಿತು ಅನ್ಕೋಬಾರ್ದು jeeva ಅಂದ್ಕೊಂಡು ಹೊರಡ್ತಾಳೆ ಜೀವನ ಹುಡ್ಕೋದಕ್ಕೆ. ಅದೇ ಟೈಮಲ್ಲಿ jeeva ಹೂವು ತೊಗೊಳಕ್ಕೆ ಅಂತ ಹೂವಿನ ಅಂಗಡಿಗೆ ಬರ್ತಾನೆ. ಹೂವು ಕೊಡಮ್ಮ ಅಂತ, ಒಬ್ಬರಿಗೆ ಮನಸ್ಸಿನ ಮಾತು ಹೇಳೋದೈತಿ, ಕೊಡು ಹೂವನ ಅಂತ ಕೇಳ್ತಾನೆ. ಅವಳು ರೋಸ್ ಹೂವು ಕೊಡ್ತಾಳೆ. ರೋಸ್ ಬೇಡ, ಮುಳ್ಳಿರೋದು ನನಗೆ ಗೌರಮ್ಮಗೆ ಇಷ್ಟ ಆಗಿರುವಂಥ ಸುವಾಸನೆ ಭರಿತ ಹೂವು ಕೊಡು ಅಂತಾಗ ಐವತ್ತು ರೂಪಾಯಿ ಮೊಳ ಮಲ್ಲಿಗೆ ಅಂತ ಹೇಳ್ತಾರೆ. ನಾಲ್ಕು ಮೊಳ ಕೊಡಿ ಅಂತಂದು ಇಸ್ಕೊಂಡು ಓಡ್ತಾನೆ. ಅದೇ ಟೈಮಿಗೆ ಅವಳು ಬರ್ತಾಳೆ, rachana ಹಾಗೆ jeeva ಎರಡು ಒಂದೇ ಹತ್ರ ಭೇಟಿ ಆಗ್ತಾರೆ. ಹಾಗಾದರೆ jeeva ಮನಸ್ಸಿನ ಮಾತು ಅವಳ ಹತ್ರ ಹೇಳ್ತಾನ, ಅವಳು ಮುಚ್ಚಿರೋ ಸತ್ಯನ jeeva ಹತ್ರ rachana ಹೇಳ್ತಾಳ. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ.